ನಮಸ್ತೆ ಸ್ನೇಹಿತರೆ, ನಾವು ಇವತ್ತಿನ ಅವಧಿಯಲ್ಲಿ ಏನು ತಿಳ್ಕೊಳ್ಳೋಣ ಅಂತಂದರೆ, ಕಡ್ಡಾಯ ಕನ್ನಡ ಕೆಇ ಅವರು ನಡೆಸ್ತಕ್ಕಂಥ BMTC ಎಕ್ಸಾಮ್ಗೆ ನಡೆಸಿರ್ತಕ್ಕಂಥ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ, ಈಗ ವಿಲೇಜ್ ಅಕೌಂಟೆಂಟು ಪರೀಕ್ಷೆಗೆ ಕೂಡ ಈ ಪ್ರಶ್ನೆ compulsory ಕನ್ನಡ ಇರುವಂಥದ್ದು. ಆದರೆ KPSCಗೆ ಮತ್ತು KEಗೆ ತುಂಬ ಡಿಫ್ರೆನ್ಸ್ ಇದೆ. KPSC ಅವರು ರಿಟರ್ನ್ ಬರೆಯುವಂಥ ಪ್ರಶ್ನೆಗಳನ್ನು ಕೇಳ್ತಾರೆ, ಆದರೆ KEದವ್ರು ಏನು ಮಾಡಿದ್ದಾರೆ, ಮಲ್ಟಿಪಲ್ ಚಾಯ್ಸನ್ನು ಪ್ರಶ್ನೆಯನ್ನು ಹಾಕಿರುವಂಥದ್ದು. ಸೊ ತುಂಬ ಸರಳ ಅನ್ಕೋಬೇಡ್ರಿ, ತುಂಬ ಕಠಿಣ. ಇದರಲ್ಲಿ compulsory ನೀವು ಏನು ಮಾಡಬೇಕು, ಇಲ್ಲಿ ಪಾಸ್ ಆಗಬೇಕಾಗುವಂಥದ್ದು ತಮಗೆ ಗೊತ್ತಿರಲಿ. ಇದರ ಅವಧಿ ಎಷ್ಟು ಅಂತಂದ್ರೆ ಇದು 2 ಗಂಟೆ ಅವಧಿ ಇರುವಂಥದ್ದು. ಇದು ಗರಿಷ್ಠ 150 ಮಾರ್ಕ್ಸು, ಒಟ್ಟು 100 ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಗೆ 1.5 ಉತ್ತರವನ್ನು ಪಡೆಯುವಂಥದ್ದು. ನೀವು ಇಲ್ಲಿ 150 ಅಂಕಗಳಿಗೆ 50 ಅಂಕಗಳನ್ನು ಕಡ್ಡಾಯವಾಗಿ ನೀವೇನು ಮಾಡಬೇಕಾಗತ್ತೆ, ತಗೋಬೇಕಾಗ್ತದ. ನಡಿ ಹಾಗಾದರೆ ಬನ್ನಿ ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡೋಣ. ಮೊದಲನೇ ಪ್ರಶ್ನೆ ಹೀಗಿದೆ, ಇಲ್ಲಿ ಗುಣಸಂಧಿಗೆ ಉದಾಹರಣೆ ಪದ ಯಾವುದು ಅಂತ ಕೇಳಿರುವಂಥದ್ದು. ದೇವೇಂದ್ರ ಇದು ಗುಣಸಂಧಿಗೆ ಉದಾಹರಣೆಯಾಗಿರುವಂಥದ್ದು. ರು ಎಂಬ ವರ್ಣವನ್ನು ಹೊರತುಪಡಿಸಿದಾಗ ಕನ್ನಡದಲ್ಲಿ ವರ್ಣಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. 49 ಆಗಿರತಕ್ಕಂಥದ್ದು. ಈಗ ಕನ್ನಡದಲ್ಲಿ ಒಟ್ಟು ವರ್ಣಗಳ ಸಂಖ್ಯೆ ಎಷ್ಟು ಅಂತಂದರೆ 49, ರುವನ್ನು ತೆಗೆಯಲಾಗಿದೆ. ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ನೋಡುವುದಾದರೆ, ಉದ್ದೀಪಿತ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಉದ್ದೀಪಿತ ಅಂದ್ರೆ ಪ್ರಚೋದಿತ ಅಂತಕ್ಕಂಥದ್ದು. ನೀವು ಸೈಕಾಲಜಿಯಲ್ಲಿ ಈ ಪದವನ್ನು ಕೇಳಿರ್ತೀರ. ನಂತರ ಪ್ರಶ್ನೆಯನ್ನು ನೋಡೋದಾದರೆ, ಸುಸಂಗತ ಈ ಪದದ ಅರ್ಥವನ್ನು ಕೇಳಿರುವಂಥದ್ದು. ಸುಸಂಗತ ಅಂದರೆ ಯೋಗ್ಯವಾದ ಅಂತಕ್ಕಂಥ ಅರ್ಥ ಆಗುತ್ತೆ. ಇನ್ನು ನಂತರ ಪ್ರಶ್ನೆ, ಆಹಾರ ಪದದ ವಿರುದ್ಧಾರ್ಥಕ ಪದವನ್ನು ಕೇಳಿದ್ದಾರೆ. ಆಹಾರ ಪದದ ವಿರುದ್ಧಾರ್ಥಕ ಪದ ಅನರ್ಹವಾಗಿರುವಂಥದ್ದು. ನಂತರ ಪ್ರಶ್ನೆ, ಆರನೇ ಪ್ರಶ್ನೆ, ನಾಸ್ತಿಕ ಪದದ ಅರ್ಥ ಕೇಳಿದ್ದಾರೆ. ನಾಸ್ತಿಕ ಪದ ಅರ್ಥ ಅಂದರೆ ದೇವರಲ್ಲಿ ನಂಬಿಕೆ ಇಲ್ಲದವರನ್ನು ನಾಸ್ತಿಕರು ಅಂತೇಳಿ ಕರೀತಾರೆ. ಅದೇ ರೀತಿಯಾಗಿ ಏಳನೇ ಪ್ರಶ್ನೆಯನ್ನು ನೋಡೋದಾದರೆ, ಚನ್ನ ಮಲ್ಲಿಕಾರ್ಜುನ ಇದು ಇವರ ವಚನ ಅಂಕಿತ ನಾಮ ಅಂತ ಕೇಳಿದ್ದಾರೆ. ಅಕ್ಕ ಮಹಾದೇವಿಯವರ ಅಂಕಿತ ನಾಮ ಚನ್ನ ಮಲ್ಲಿಕಾರ್ಜುನ ಇರುವಂಥದ್ದು. ಇನ್ನು ಕನ್ನಡದ ಕಣ್ವ ಅಂತೇಳಿ ಯಾರನ್ನ ಕರೀತಾರೆ ಅಂತಂದರೆ BM ಶ್ರೀಕಂಠಯ್ಯರವರನ್ನು ಕನ್ನಡದ ಕಣ್ವ ಅಂತೇಳಿ ಕರೆಯುವುದನ್ನು ನಾವು ನೋಡ್ತೀವಿ ಸ್ನೇಹಿತರೆ. ಹಾಗಾದರೆ ನಂತರ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ ನೋಡೋದಾದರೆ, ಈ ಕೆಳಗಿನ ಗುಂಪಿಗೆ ಸೇರಿದ ಪದವನ್ನು ಆರಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. You are Ananthamurthy, Girish Karnad, Chandrashekhar Kambar ಇವರಿಗೆ ಮೂವರಿಗೂ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಆದರೆ ಎಂ ಗೋಪಾಲಕೃಷ್ಣ ಅಡಿಗ ಅವರಿಗೆ ದೊರೆತಿಲ್ಲ. ಹಾಗಾಗಿ ಅವರನ್ನು ಇಲ್ಲಿ ಉತ್ತರ ಬಂದು 4 ಆಗಿರುವಂಥದ್ದು. 10ನೇ ಪ್ರಶ್ನೆ, ಸ್ಥಾನ ಪಲ್ಲಟವಾಗಿ ಪದಗಳನ್ನು ಅರ್ಥಪೂರ್ಣವಾಗಿ ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ನಾವೇನು ಮಾಡಬೇಕು, ಇಲ್ಲಿ ಉತ್ತರ ಬಂದು ಮೂರನೇದು. ಇದನ್ನು ನೀವು ಯಾವ ರೀತಿ ಮಾಡಬೇಕು ಅಂತ ಅನ್ನೋದಾದರೆ ಆಪ್ಷನ್ಸ್ ಮೂಲಕನೇ ಹೋಗದೆ ನಿಮಗೆ ಬೇಗ ಉತ್ತರ ಸಿಗುತ್ತದೆ, ಸಮಯವನ್ನು ಕೂಡ ಉಳಿತಾಯವಾಗಿರುವಂಥದ್ದು.
ಇನ್ನು ಅಕರ್ಮಕ ಧಾತುವಿಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಅಕರ್ಮಕ ಮತ್ತು ಸಕರ್ಮಕ ಧಾತುಗಳು ಅಂತ ಬರ್ತದೆ. ಮಲಗು ಅಂತಕ್ಕಂಥದ್ದು ಏನಾಗುತ್ತೆ ಇಲ್ಲಿ? ಅಕರ್ಮಕ ಸಕರ್ಮಕ ಆಗುತ್ತೆ. ಇದನ್ನು ಈ ಕ್ಲಾಸನ್ನು ನಾನು ನನ್ನ ಇದು ಗ್ರಾಮರ್ ಕ್ಲಾಸಲ್ಲಿ ಮಾಡಿದ್ದೀನಿ, ತಾವು ಅದನ್ನು ಚೆಕ್ ಮಾಡ್ಕೋಬೋದು. ಇನ್ನು ಗ್ರಾಮರ್ ಕ್ಲಾಸ್ ಇದೆ, ನಾನು ಪ್ಲೇ ಲಿಸ್ಟ್ ಹಾಕ್ತೀನಿ ಇದ್ರ ಕೆಳಗಡೆ. ಅಲ್ಲಿ ಪ್ಲೇ ಲಿಸ್ಟಲ್ಲಿ ಕನ್ನಡ ಗ್ರಾಮರ್ ಅಂತ ಇದೆ. ಸಂಪೂರ್ಣವಾಗಿರ್ತಕ್ಕಂಥ ಎರಡು ವಿಡಿಯೋಗಳನ್ನು ಮಾಡಲಾಗಿದೆ. ದಯವಿಟ್ಟು ತಾವುಗಳು ಅದನ್ನು ಚೆಕ್ ಮಾಡುವಂಥ ಪ್ರಯತ್ನ ಆಗಿರಬೇಕು. ನಂತರ ಬರ್ತಕ್ಕಂಥ ಚತುರ್ಥಿ ಪದಕ್ಕೆ ವಿಭಕ್ತಿ ಹೂ ಅನ್ನೋದಕ್ಕೆ ಯಾವುದಾಗುತ್ತೆ ಅಂತಂದರೆ ಇಲ್ಲಿ ಉತ್ತರ ಬಂದು ಎರಡನೇದು ಕೆ. ಆ ನಂತರ ಬರುತ್ತಾನೆ ಈ ಪದದ ಧಾತು ಯಾವುದು ಅಂತಂದ್ರೆ ಧಾತು ಇಲ್ಲಿ ಸ್ನೇಹಿತರೆ ಬರೆ ಅಂತಕ್ಕಂಥದ್ದು ಧಾತುವಾಗಿರುವಂಥದ್ದು. ಕೆಳಗಡೆ ನೋಡಿ, ಇನ್ನು ಇಲ್ಲಿ ಈ ಪ್ರಶ್ನೆ ನೋಡಿ, ಪ್ರಥಮ ಕರ್ತೃ ಆಗುತ್ತೆ, ತೃತೀಯ ಏನಾಗುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ 4 is right answer ಆಗಿರುವಂಥದ್ದು. ಇವು ಹಳೆಗಣ ಕರ್ತೃ, ಕರ್ಮ, ಕರ್ಣ, ಸಂಪ್ರದಾನ ಅಂತೇಳಿ ಬರ್ತಾವೆ ಸ್ನೇಹಿತರೆ. ಅವನು ಚೆನ್ನಾಗಿ ಬರೆದನು, ಇದರಲ್ಲಿರುವ ಕಾಲಸೂಚಕ ಪ್ರತ್ಯಯ ಯಾವುದು ಅಂತಂದ್ರೆ ವ ಅಂತಕ್ಕಂಥದ್ದು ಕಾಲಸೂಚಕ ಪ್ರತ್ಯಯವಾಗಿರ್ತಕ್ಕಂಥದ್ದು. ಆಧಾರ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತಂದರೆ ನಿರಾಧಾರ ಅಂತಕ್ಕಂಥದ್ದಾಗುತ್ತೆ. ನೆಕ್ಸ್ಟ್, ಇನ್ನು ಕುಟಾರ ಪದದ ತದ್ಭವ ರೂಪ ಕೇಳಿದರೆ ಕೊಡಲಿ ಆಗಿರುವಂಥದ್ದು. ಅದೇ ರೀತಿ 18 ಪ್ರಶ್ನೆ ನೋಡುವುದಾದರೆ ಒಂದು ಪದಕ್ಕೆ ಸಮಾನಾರ್ಥಕ ಪದ ಸೂಚಿಸಿ ಬರೆದಾಗ ಬಳಸುವ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದರೆ ಇದು ವಿವರಣಾತ್ಮಕ ಚಿಹ್ನೆ ಆಗಿರುವಂಥದ್ದು. ಇದು ಹೇಗೆ ಅನ್ನೋದು ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ನಮ್ಮ ಗ್ರಾಮರ್ ಕ್ಲಾಸನ್ನು ನೀವು ಕೇಳಿದರೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇನ್ನು ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಕೇಳಿದರೆ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತಕ್ಕಂಥದ್ದು ತಮಗೆ ಗೊತ್ತಿರುವಂಥದ್ದೇ. ಅವನು ನಾಳೆ ಬೆಂಗಳೂರಿಗೆ ಹೋಗುವನು, ಅವನು ಅನ್ನೋದೇನಾಗುತ್ತೆ ಅಂತಂದರೆ ಇದು ಸರ್ವನಾಮ ಆಗುತ್ತೆ. ಇದು ಪ್ರಥಮ ಪುರುಷ ಸರ್ವನಾಮ ಆಗಿರುವಂಥದ್ದು. ಇನ್ನು ಅಂಗಳ ಪದದ ತದ್ಭವ ರೂಪ ಕೇಳಿದರೆ ಅಂಗಳ ಪದದ ತದ್ಭವ ರೂಪ ಏನಾಗಿರುವಂಥದ್ದು ಅಂತ ಕೇಳಿರುವಂಥದ್ದು. ಅಂಗಳ ಪದದ ತದ್ಭವ ರೂಪ ಅಂಕಣವಾಗಿರುವಂಥದ್ದು. ಹೊಳೆಯಲ್ಲಿ ಹುಣಸೆಯನ್ನು ತೊಳೆದು ಪದಕ್ಕೆ ಸಮಾನಾರ್ಥಕ ರೂಪ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ವ್ಯರ್ಥ ಅನ್ನೋದು. ಕನ್ನಡದಲ್ಲಿ ದೊರೆತಿರುವ ಮೊದಲ ಕಾವ್ಯವೆಂದು ಈ ಕೃತಿಯನ್ನು ಕರೀತಾರೆ ಅಂತಂದ್ರೆ ಕವಿರಾಜ ಮಾರ್ಗವನ್ನು ಕನ್ನಡದ ಮೊದಲ ದೊರೆತಿರುವ ಕಾವ್ಯಕೃತಿ ಅಂತ ಕರೀತಾರೆ. ಇದೆಲ್ಲ ಗೊತ್ತಿರುವುದೇ ನಿಮಗೆ. ಅಕರ್ಮಕ ಧಾತುವಿಗೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಅಕರ್ಮಕ ಧಾತುವಿಗೆ ಉದಾಹರಣೆ ಓಡು ಅಂತಕ್ಕಂಥದ್ದು.
ನಂತರ ಸೊಗಸಾಗಿ ಎನ್ನುವ ಅವ್ಯಯ ಯಾವುದು ಅಂತಂದ್ರೆ ಸಾಮಾನ್ಯ ಅವ್ಯಯ ಆಗಿರ್ತಕ್ಕಂಥದ್ದು. ನಮ್ಮ ಯೂಟ್ಯೂಬ್ ಚಾನಲ್ ಇರತಕ್ಕಂಥ ಕನ್ನಡ ಗ್ರಾಮರಲ್ಲಿ ಇದನ್ನು ಕೊಡಲಾಗಿದೆ, ಅಲ್ಲಿ ಉದಾಹರಣೆ ಸೇಮ್ ಇದೆ, ದಯವಿಟ್ಟು ಒಂದು ಸಾರಿ ಚೆಕ್ ಮಾಡಿ. ಇನ್ನು ಇಲ್ಲಿ ಅನುವರ್ತಕ ಪದ ಯಾವುದು ಅಂತ ಕೇಳಿದ್ದಾರೆ. ವಿಜ್ಞಾನಿ ಅನ್ನುವಂಥದ್ದು ಅನುವರ್ತಕ ಪದ ಆಗಿರ್ತಕ್ಕಂಥ. ಆತ್ಮಾರ್ಥಕ ಸರ್ವನಾಮ ಯಾವುದು ಅಂತಂದರೆ ತಾನು, ತನ್ನ ಅಂತಕ್ಕಂಥದ್ದು ಏನಾಗುತ್ತವೆ, ಇವು ಆತ್ಮಾರ್ಥಕ ಸರ್ವನಾಮಗಳು ಆಗಿರುವಂಥದ್ದು. ಇನ್ನು ಸಪ್ತಮಿ ವಿಭಕ್ತಿಯ ಕಾರಕ ಯಾವುದು ಅಂತ ಕೇಳಿದರೆ ಅಧಿಕರಣ, ಇದು ಸಪ್ತಮಿ ವಿಭಕ್ತಿ ಕಾರಕವಾಗಿರ್ತಕ್ಕಂಥದ್ದು. ಇನ್ನು 33ನೇ ಸಂಖ್ಯಾಪದದ ಪೂರ್ವ ಪದದ ಸಂಖ್ಯಾವಾಚಕ ಉತ್ತರ ಪದವು ನಾಮದೊಂದಿಗೆ ಕೂಡಿ ಆಗುವ ಸಮಾಸ ಯಾವುದು ಅಂತಂದರೆ ದ್ವಿಗು ಸಮಾಸ. ಸ್ನೇಹಿತರೆ, ಸಮಾಸಗಳ ಬಗ್ಗೆಯೂ ಕೂಡ ನಾವು ವಿಡಿಯೋವನ್ನು ಮಾಡಲಾಗಿದೆ, ದಯವಿಟ್ಟು ಅದನ್ನು ನಮ್ಮ ಗ್ರಾಮರ್ ಕ್ಲಾಸನ್ನು ನೋಡಬೇಕು. ಹೆಜ್ಜೇನು ಪದದಲ್ಲಿ ಆಗಿರುವ ಸಮಾಸ ಯಾವುದು ಅಂತ ಕೇಳಿದರೆ ಹೆಜ್ಜೇನು ಇದರಲ್ಲಿ ಕರ್ಮಧಾರೆಯ ಸಮಾಸ ಇದೆ. ಕರ್ಮ ಸಮಾಸಗಳನ್ನು ಕೂಡ ನಾವು ಮಾಡಿರುವಂಥದ್ದು. ಈ ಕೆಳಗಿನವುಗಳಲ್ಲಿ ಯಾವುದು ಕನ್ನಡ ಪದವಲ್ಲ ಅಂತ ಕೇಳಿದರೆ ಕುಮಾರ ಅಂತಕ್ಕಂಥದ್ದು ಕನ್ನಡ ಪದವಲ್ಲ. ಸರಿಯಾದ ತತ್ಸಮ ತದ್ಭವ ರೂಪವನ್ನು ಗುರುತಿಸಿ ಅಂತ ಕೇಳಿರುವಂಥದ್ದು. ಇಲ್ಲಿ ಒಂದನೇ ಉತ್ತರ ಶಾರ್ಕರ ಮತ್ತು ಸಕ್ಕರೆ ಅಂತಕ್ಕಂಥ ತತ್ಸಮ ತದ್ಭವವಾಗ್ತವೆ. ಸನ್ಮಾನ ಪದದ ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿರುವಂಥದ್ದು. ಸನ್ಮಾನ ಅನ್ನೋದು ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿರುವಂಥದ್ದು. ಅತ್ಯಾದರ ಎನ್ನುವ ಪದದಲ್ಲಿರುವ ಆಗಿರುವ ಸಂಧಿ ಯಾವುದು ಅಂತಂದ್ರೆ ಎನ್ ಸಂಧಿ. ಗುರು ಕೊನೆಯಲ್ಲಿ ಬರಲು ಆಗುವ ಗಣ ಯಾವುದು ಅಂತ ಕೇಳಿದರೆ ಸಗಣ ಆಗ್ಬೋದು ಅಥವಾ ಇದು ಗ್ರೇಸ್ ಬರುವಂಥ ಸಾಧ್ಯತೆಗಳು ಇರುವಂಥದ್ದು. ಇನ್ನು ಭಾತೃಪದದ ಸಮಾನಾರ್ಥಕ ಪದ ಯಾವುದು ಅಂತಂದ್ರೆ ಭಾತೃಪದ ಸಮಾನಾರ್ಥಕ ಪದ ಸೋದರ ಅಂತಕ್ಕಂಥದ್ದು. ಹಳೆಗನ್ನಡದ ಸಪ್ತಮಿ ವಿಭಕ್ತಿಯ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಓಲ್ಡ್ ಅಂತಕ್ಕಂಥದ್ದು. ಓಬರಾಯನ ಕಾಲದ್ದು ಅಂತಂದ್ರೆ ಪ್ರಾಚೀನ ಕಾಲದ್ದು. ಕಟ್ಟಳೆಯ ಪದದ ಅರ್ಥ ಏನು ಅಂದರೆ ನಿಯಮ ಅಂತ. ಇನ್ನು ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಬರೆಯುವ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಉದ್ಧರಣೆ ಚಿಹ್ನೆ ಅಂತೇಳಿ ಆಗುತ್ತೆ. ಓಕೆ. ಇನ್ನು ಬ್ಯಾನಿ ಪದದ ಗ್ರಾಂಥಿಕ ರೂಪ ಯಾವುದು ಅಂತ ಕೇಳಿದರೆ ಬೇನೆ ಆಗುವಂಥದ್ದು. ಆಹಾ ಕಾಮನ ಬಿಲ್ಲು ಎಷ್ಟು ಸುಂದರವಾಗಿದೆ ಅಂತಕ್ಕಂಥದ್ದು ಇಲ್ಲಿ ಭಾವಸೂಚಕ ಅವ್ಯಯ. ದೇಶೀಯ ಶಬ್ದಗಳು ಎಂದರೆ ಅಚ್ಚಗನ್ನಡದವು. ಇನ್ನು 50ನೇ ಪ್ರಶ್ನೆ ಹಿಡಿದ ಮುಂದಿನ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾಕಂದ್ರೆ ವಿಡಿಯೋ ಲೆಂತ್ ಆಗುತ್ತೆ, ತಾವು ಯಾರು ನೋಡಲ್ಲ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.